एसके न्यूज़ मुलुबाकीलो डिजिटल सुदी वाहिनी के स्वागत ಏನಿದ ಗ್ರಾಮ ಪಂಚಾಯತ್ಗೆ ಸೇರಿರುವಂತಹ ಚನ್ನಾಪುರ ಗ್ರಾಮದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜಿಸಲಾಗಿದೆ ಇದಕ್ಕೆ ನಮ್ಮ ಆರ್ಎಲ್ ಜಾಲಪ್ಪ ಆಸ್ಪತ್ರೆಯಿಂದ ಸಂಶೋಧನಾ ಕೇಂದ್ರ ಕೋಲಾರ ಮತ್ತು ಗ್ರಾಮ ಪಂಚಾಯತ್ ಟ್ರಸ್ಟ್ ಮತ್ತು ಅಕ್ಷಯ ಗ್ರಾಮಾಭಿವೃದ್ಧಿ ಸಂಸ್ಥೆ ಜಯತೀರ್ಥ ಸಿಎಂ ಅವರ ನೇತೃತ್ವದಲ್ಲಿ ಚೆನ್ನಾಪುರ ಗ್ರಾಮದಲ್ಲ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಈ ಒಂದು ಆರೋಗ್ಯ ಶಿಬಿರಕ್ಕೆ ಗಣ್ಯರಾಗಿ ಆಗಮಿಸಿರುವಂತಹ ಇವು ಬಾಬಾ ಎನ್ ವಿರ್ಥ ಜಯ ತೀರ್ಥ ಸಿ ಎಂ ಯುವ ಉದ್ಯಮಿ ಮತ್ತು ಸಮಾಜ ಸೇವಕರಾದ ಜಯ ತೀರ್ಥ ಅವರೇ ಅದೇ ರೀತಿ ಅದೇ ರೀತಿ ನಮ್ಮ ಜಿ ಆರ್ ತಮಾಟ ಮಂಡಿ ಮಾಲೀಕ ಅವರೇ ಮತ್ತು ಎಸ್ ಎಂ ಟು ಮಂಜುನಾಥ್ ಶೆಟ್ಟಿ ಅವರೇ ಮತ್ತು ಎಂ ಎನ್ ಎಸ್ ನಾರಾಯಣಪ್ಪ ಅವರೇ ಮತ್ತು ಅದೇ ರೀತಿ ಜೆ ಪಿ ಎಸ್ ನಮ್ ಜಯಚಂದ್ರ ಮತ್ತು ಅದೇ ರೀತಿ ಇಲ್ಲಿ ಕೋದ ಕೋದಂಬ ಮಾಜಿ ಅಧ್ಯಕ್ಷರಾದ ಸದಸ್ಯರು ಮತ್ತು ಮಂಜುನಾಥ ರೆಡ್ಡಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಕೃಷ್ಣಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಬತ್ತೇಗೌಡ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಕವಿತಾ ಜಿ ಎಸ್ ಮುಖ್ಯ ಶಿಕ್ಷಕರು ಮತ್ತು ಮುನಿರತ್ನಪ್ಪ ಪಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಮತ್ತು ಶಿವಕುಮಾರ್ ಅಧ್ಯಕ್ಷರು ಗ್ರಾಮಾಭಿವೃದ್ಧಿ ಅಧ್ಯಕ್ಷರು ಅದೇ ರೀತಿ ಎಲ್ಲ ನನ್ನ ಗ್ರಾಮಸ್ಥರು ಮತ್ತು ಎಲ್ಲ ನಮ್ಮ ಅಕ್ಕ ತಂಗಿಯರು ಮತ್ತು ನಮ್ಮ ಮುದ್ದಿನ ಮಕ್ಕಳಿಗೂ ಎಲ್ರಿಗೂ ನಮಸ್ಕರಿಸ್ತಾ ಈ ದಿನ ಚನ್ನಾಪುರ ಗ್ರಾಮದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ರೆ ನಿಜವಾಗ್ ಖುಷಿ ಆಗ್ತಾ ಇದೆ ಯಾಕಂದ್ರೆ ರೈತರಿಗೆ ಬೆಳೆಗೆ ಎದ್ದ ತಕ್ಷಣ ಒಂದು ಯಾವ್ದೋ ಒಂದು ತೋಟದಲ್ಲಿ ಕೆಲಸ ಇರುತ್ತೆ ಆದ್ರೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಬಂದು ಇವತ್ತು ಆರೋಗ್ಯ ತಪಾಸಣೆ ಮಾಡ್ಕೊಂತ ಇದಾರೆ ಒಳ್ಳೇದಾಗಬೇಕು ದೇವರ ಆಶೀರ್ವಾದ ಎಲ್ಲ ಆರೋಗ್ಯ ಇರಬೇಕು ಅದಕ್ಕೆ ನಮ್ಮ ಜಯ ಅವರು ಕೂಡ ಇದಕ್ಕೆ ಒಂದು ನಮ್ಮ ಊರಿನ ರೈತ ಬಾಂಧವರಿಗೂ ಮತ್ತು ಸಾರ್ವಜನಿಕ ಎಲ್ಲ ಮಕ್ಕಳಿಗೂ ಆರೋಗ್ಯ ಚೆನ್ನಾಗಿರ್ಬೇಕು ಅಂತೇಳಿ ಇಲ್ಲಿ ಮಾಡ್ಬೇಕು ಅಂತ ಕೇಳಿದಾಗ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಸಿಬ್ಬಂದಿ ಹೋಗ್ತು ಮತ್ತು ಅವರು ಒಂದು ವೈದ್ಯಾಧಿಕಾರಿಗಳು ಮತ್ತು ಅವ್ರ ಸಿಬ್ಬಂದಿಗಳು ಎಲ್ಲರೂ ಕೂಡ ನಮಸ್ಕರಿಸ್ತಾ ಈ ದಿನ ನೀವು ಹೆಚ್ಚಿನ ರೀತಿಯಲ್ಲಿ ಬಂದು ಇವತ್ತು ತಪಾಸಣೆ ಮಾಡ್ತಾ ಇದ್ದೀರಿ ಯಾಕಂದ್ರೆ ನಮಗೆ ಒಂದು ಚೆಕ್ ಮಾಡ್ಕೊಳ್ಳಲ್ಲ ಏನೋ ತಲೆ ನೋವು ಒಂದು ಟ್ಯಾಬ್ಲೆಟ್ ತಕೊಳ್ಳೋದು ಹೊಟ್ಟೆ ನೋವು ಆದ್ರೆ ಒಂದು ಟ್ಯಾಬ್ಲೆಟ್ ತಕೊಳ್ಳೋದು ತಲೆ ನೋವು ಆದ್ರೆ ಏನಕ್ಕೆ ಇದೆ ಅಂತ ಇವತ್ತು ಡಾಕ್ಟರ್ ತಿಳಿಸ್ತಾರೆ ನಿಮ್ಗೆ ಒಂದು ಬಿ ಪಿ ಇರ್ಬೋದು ಒಂದು ಶುಗರ್ ಇರ್ಬೋದು ಹೊಟ್ಟೆ ನೋವುದ್ರ ಹೃದಯ ತಪಾಸಣೆ ಆಗ್ಲಿ ಕಣ್ಣಿನ ತಪಾಸಣೆ ಆಗ್ಲಿ ಯಾವುದೇ ಆಗ್ಲಿ ನಮ್ಮ ಡಾಕ್ಟರ್ ಹತ್ರ ತೋರಿಸ್ಕೊಂಡ್ರೆ ಅವ್ರ ಈ ತರ ನಿಮ್ ಪ್ರಾಬ್ಲಮ್ ಇದೆ ಅಂತ ಟ್ಯಾಬ್ಲೆಟ್ ಕೊಡ್ತಾರೆ ಏನ್ ಪ್ರಾಬ್ಲಮ್ ಇರಲ್ಲ ನಮ್ಗೇನು ಗೊತ್ತಾಗ್ದಿರ ಅವನೇ ನೂರು ನೂರ ಇಪ್ಪತ್ತು ಮೂವತ್ತು ನವತ್ತು ನಾವು ತೋರಿಸ್ಕೊಳ್ಳೋದ ನೂರ ಎಂಬತ್ತು ಇನ್ನೂರ್ ಇನ್ನೂರ ಐವತ್ತು ಕೊಟ್ಟು ಹೋಗಿರುತ್ತೆ ಬಿ ಪಿ ಶುಗರ್ ಆವಾಗ ಹೋಗ್ತೀವಿ ಆವಾಗ ಎಷ್ಟೋ ಇದಾಗುತ್ತೆ ಪ್ರಾಬ್ಲಮ್ ಆಗತ್ತೆ ಆದ್ರಿಂದ ಎಲ್ಲಾ ಒಂದು ಪಾರ್ಟ್ ನಮ್ಮ ದೇಹದಲ್ಲಿ ಎಲ್ಲ ಪಾರ್ಟ್ಗೂ ಡ್ಯಾಮೇಜ್ ಆಗತ್ತೆ ಅದಕ್ಕೆ ಮೊದಲನೇ ಫಸ್ಟೇ ಅದ್ರಲ್ಲಿ ತೋರ್ಸ್ಕೊಂಡ್ರೆ ಯಾವ್ದೇ ಪ್ರಾಬ್ಲಮ್ ಟ್ಯಾಬ್ಲೆಟ್ ಕೊಡ್ತೀವಿ ನಾವೇನ್ ಮಾಡಿದ್ರೆ ಇಲ್ಲಿ ಯಾವುದೋ ಒಂದು ಅಲ್ಲಿ ಒಂದು ಟ್ಯಾಬ್ಲೆಟ್ ತಗೊತೀವಿ ಅವಾಗ ಸದ್ಯಕ್ಕೆ ಚೆನ್ನಾಗಿದೆ ಅನ್ಕೊಂತೀವಿ ಅದನ್ನ ನೋಡ್ಕೋಬಾರ್ದು ಈ ಇರೋದ್ರಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಡಾಕ್ಟರ್ ತರ ಹೋಗಿ ತಿಳ್ಸ್ಕೊಂಡ್ರೆ ನಮ್ಗೆ ಆರೋಗ್ಯ ಆಗಿರ್ಬೇಕು ಯಾಕಂದ್ರೆ ನಾವು ಚೆನ್ನಾಗಿದೆ ನಮ್ಮ ಕುಟುಂಬ ಚೆನ್ನಾಗಿರ್ತೀವಿ ನಮ್ಮ ಮಕ್ಕಳು ಎಲ್ಲೂ ಚೆನ್ನಾಗಿರ್ಬೇಕಂದ್ರೆ ನಾವು ಆರೋಗ್ಯ ಮುಖ್ಯ ಇವಾಗ ದುಡ್ಡೆಲ್ಲ ಮುಖ್ಯ ಜಮೀನಲ್ಲ ಮುಖ್ಯ ನಮ್ಗೆ ಆರೋಗ್ಯ ಮುಖ್ಯ ಆರೋಗ್ಯ ಎಷ್ಟು ಕೋಟಿ ಇದ್ರೆ ನನ್ನ ಆರೋಗ್ಯ ಎಲ್ಲ ಏನ್ ಮಾಡಕ್ಕಾಗುತ್ತೆ ಏನು ಆಗಲ್ಲ ಅದಕ್ಕೋಸ್ಕರ ನಾವು ಆರೋಗ್ಯ ಚೆನ್ನಾಗಿದ್ರೆ ಆರೋಗ್ಯ ಇದ್ರೆ ಅದು ಕೋಟಿ ಎಟ್ಲ ಇದ್ದಂಗೆ ಅದಕ್ಕೋಸ್ಕರ ಎಲ್ಲರೂ ಇವಾಗ ಬಂದು ಈ ಒಂದು ಹೃದಯ ತಪಾಸಣೆ ಆಗ್ಲಿ ಒಂದು ಕಣ್ಣಿನ ತಪಾಸಣೆ ಆಗ್ಲಿ ಶುಗರ್ ಶುಗರ್ ಆಗ್ಲಿ ಬಿ ಪಿ ಆಗ್ಲಿ ಯಾವ ಯಾವ್ದ ಒಂದು ಅದು ಮಾಡ್ಲಿ ಎಲ್ಲಾನು ಮಾಡಿಸ್ಕೊಳ್ರಿ ಸುಮಾರು ಇಷ್ಟು ಮಾತ್ರ ಒಂದು ತಪಾಸಣೆ ಮಾಡ್ಬೇಕಂದ್ರೆ ಸುಮಾರು ಐದು ನಾಲ್ಕು ಸಾವಿರದ ಐದು ಸಾವಿರ ರೂಪಾಯಿ ಆಗುತ್ತೆ ಅದೇ ನಮ್ಮೂರ್ಗೊಂದು ನಮ್ಮೂರಲ್ಲಿ ಚೆಕ್ ಮಾಡಿ ನಮ್ಗೆ ಮೆಡಿಸಿನ್ ಫ್ರೀ ಆಗಿ ಕೊಟ್ಟು ಇದ್ ಮಾಡಾಗ ನಾವೆಲ್ಲರೂ ಕೈ ಜೋಡಿಸಿ ಎಲ್ಲರೂ ಮಾಡ್ಕೋಬೇಕು ನಮ್ಮ ಮನೆಗೆ ಬಂದ್ ನಾವು ನಮ್ಮ ಪುಕ್ದೋರ ಎಲ್ರಿಗೂ ಹೇಳಿ ಕರ್ಕೊಂಡ್ ಬಂದು ಇಂತ ಒಂದು ಎಲ್ಕೆ ಅಂತ ನಾ ಇಷ್ಟು ಹೆಚ್ಚಿನ ರೀತಿಯ ನಿಜವಾಗ್ಲೂ ನಾನು ಈ ಪಂಚಾಯತಿ ಎಲ್ಲ ಹಳ್ಳಿ ಹಲಿಗಳನ್ನ ಮಾಡಿಸ್ ಅನ್ಕೊಂತ ಇದ್ವಿ ಇಷ್ಟು ನಮ್ಮ ಅಂಗನಲ್ಲಿ ಪಂಚಾಯತ್ ಎಲ್ಲ ಹಳ್ಳಿಗಳೂ ಮಾಡಿಸೋಣ ಅಂತ ಅನ್ಸ್ಕೊತ ಇದ್ವಿ ಯಾಕಂದ್ರೆ ಈ ತರ ಇದೆ ಎಲ್ಲ ಹಾಸ್ಪಿಟಲ್ ಕರೆಸಿ ನಮ್ಮ ವೈದ್ಯ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಡಾಕ್ಟರ್ ಎಲ್ಲ ಬಂದಿದ್ದಾರೆ ನೀವು ಆರಾಮಾಗಿ ಚೆಕ್ ಮಾಡ್ಕೊಳ್ರಿ ಅವ್ರನ್ನ ನೈಟ್ ಆಗಿ ನೋಡಿ ಚೆಕ್ ಮಾಡಿ ನಮ್ಗೆ ಏನೋ ಪ್ರಾಬ್ಲಮ್ ತಿಳಿಸ್ಕೊಡ್ತಾರೆ ಹೆಚ್ಚಿನ ಒಂದು ಇದ್ರೆ ಇಂಥ ಹಾಸ್ಪಿಟಲ್ಗೆ ಹೋಗಿ ಅಂತ ಕೂಡ ತಿಳಿಸ್ತಾರೆ ಇದಕ್ಕೆ ನೀವೆಲ್ಲರೂ ಸ್ಪಂದಿಸಿ ಒಳ್ಳೆ ಒಂದು ರೈತರು ಅಂತ ಒಂದು ಜಾಗದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಮಾಡಿದ್ರಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಸುಮಾರು ಐವತ್ತು ಹುಡುಗರು ಅದು ಅವರ ಶಿಸ್ತು ನೋಡಿದ್ರೆ ನನ್ ನಿಜವಾಗ ಖುಷಿ ಆಗುತ್ತೆ ಅಷ್ಟೋ ಒಂದು ಶಿಸ್ತಾಗಿದ್ದಾರೆ ಈ ತರ ಒಂದು ನಮ್ಮ ಊರಲ್ಲಿ ಒಂದು ಐವತ್ತು ಹುಡುಗರಿದ್ದ ಖಾಸಗಿ ಶಾಲೆ ಕಡಿಮೆ ಇಲ್ಲ ಅಂತ ತೋರಿಸಿದ್ದಾರೆ ಇವತ್ತು ನೋಡಿದ್ರೆ ಅವ್ರು ನೋಡ್ ನೋಡ್ತಾರೆ ಖಾಸಗಿ ಶಾಲೆ ಕಡಿಮೆ ಇಲ್ಲ ಅಂತ ಹೇಳಿದ್ರೆ ಈ ತಾಯ ಈ ಪಂಚಾಯತ್ ಅಲ್ಲಿ ಹೈಯೆಸ್ಟ್ ಅಂತಂದ್ರೆ ಚನ್ನಾಪುಟಲ್ಲೇ ಇದ್ದಾರೆ ಅಂತ ಅನಿಸ್ತದೆ ಎಲ್ಲ ತಾಯಿಯಿಂದ ತಂದ್ರು ನಮ್ಮ ಸರ್ಕಾರಿ ಶಾಲೆಗಳ ನಾವೆಲ್ಲ ಸರ್ಕಾರಿ ಶಾಲೆಗಳು ಓದಿರೋದು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಆದ್ರೆ ನನ್ನಿಂದ ಆದಷ್ಟು ನಾವು ಸರ್ಕಾರಿ ಶಾಲೆಗೆ ನನ್ನ ಕಡೆಯಿಂದ ಸಹಾಯ ಮಾಡ್ತಾ ಇದ್ದೀನಿ ಎರಡು ಸಲ ರೋಟರಿ ಅಧ್ಯಕ್ಷನಾಗಿದ್ದೀನಿ ಅಲ್ಲಿಂದ ಬರೋ ಡೆಸ್ಕ್ ಆಗ್ಲಿ ಟಿವಿ ಆಗ್ಲಿ ವಾಟರ್ ಫಿಲ್ಟರ್ ಆಗ್ಲಿ ಯಾವುದೇ ಒಂದು ಬಂದ್ರು ನಾನು ಸರ್ಕಾರಿ ಶಾಲೆ ಕೊಟ್ಟಿದ್ದೀನಿ ಇನ್ನ ಮುಂದಿನ ತಿಂಗಳಲ್ಲಿ ನಮ್ಮ ಜಯ ಚೇತ ಅವ್ರು ಹೇಳ್ರು ಸರ್ ನಮ್ ಶಾಲೆಗೆ ಏನು ಅಂತ ನಿಜವಾಗ್ಲೂ ನನ್ನಿಂದ ಆದಷ್ಟು ನಾನು ಸಹಾಯ ಮಾಡ್ತೀನಿ ನಿಮ್ ಜೊತೇಲಿ ಇರ್ತೀನಿ ಇಂತ ಒಂದ್ ಇದು ಮಾಡಿದ್ರಾಗ ನೀವೆಲ್ರು ಎಲ್ಲ ನೀವು ಅಂತಲ್ಲ ನೀವೆಲ್ಲ ಊರಿನ ನಾಯಕರು ಮುಖಂಡರು ಎಲ್ಲರೂ ಒಂದು ಜೊತೆಗೆ ನಾವು ಒಂದು ಖಾಸಗಿ ಶಾಲೆ ಕಡಿಮೆ ಇಲ್ಲ ಹೇಳಿ ನಮ್ಮ ಸರ್ಕಾರಿ ಶಾಲೆ ನಾವು ಮುಂದೆ ಹೋಲಿಸ್ಬೋದು ಸುಮಾರು ಮುಂದಿನ ದಿನಗಳಲ್ಲಿ ನೂರು ಹುಡುಗರನ್ನ ಇಟ್ಕೊಂಡು ನಾವು ಎಜುಕೇಶನ್ ಮಾಡ್ಬೋದು ಯಾವಾಗ ಎಂತ ಸಹಾಯ ಮಾಡಿ ಒಂದು ಸಮಾಜ ಸೇವೆ ಮಾಡ್ತಾ ಇರ್ತಾರೋ ಇವತ್ತು ನಿಜವಾಗ್ಲೂ ಗೊತ್ತಾಗದೆ ಇಷ್ಟು ಹೆಚ್ಚಿನ ರೀತಿಯಲ್ಲಿ ಬಂದು ನಮ್ಮ ಸಾರ್ವಜನಿಕರು ರೈತರು ಒಂದು ತಪಾಸಣೆ ಮಾಡ್ಕೊಂತ ಇದ್ದಾರೆ ಅಂದ್ರೆ ನಿಜವಾಗ್ಲೂ ನಾನು ತಾಲೂಕಿನಲ್ಲಿ ಪತಿ ಒಂದು ಅಲ್ಲಿ ಹೇಳ್ತೀವಿ ಒಂದು ಇದು ಇದರಲ್ಲಿ ಅಂದ್ರೆ ನಾನು ಸುಮಾರು ಎಲ್ಲ ಹಳ್ಳಿಗಳಲ್ಲಿ ಅಲ್ಲಿಗಳಲ್ಲಿ ನಮ್ಮ ಗರಿಭಾಗದಲ್ಲಿ ಇದ್ದೀವಿ ಆರೋಗ್ಯ ನಮ್ಗೆ ಮುಖ್ಯ ಅಂತೇಳಿ ಎಲ್ಲ ಮುದಬಾರ ತಾಲೂಕಿನ ಏನೋ ಒಂದು ಆರೋಗ್ಯ ಉಚಿತ ತಪಾಸಣೆ ಮಾಡ್ಬೇಕು ಅಂತೇಳಿ ನಾವು ನಡೆದಿದ್ದೀವಿ ಹೋಗ್ತಾ ಇದ್ದೀವಿ ಅದಕ್ಕೆ ಒಳ್ಳೆಯ ಒಂದು ಮೆಸೇಜ್ ಬರ್ತಾ ಇದೆ ಇದಕ್ಕೂ ನಮ್ಮ ಆರ್ ಎಲ್ ಜಾವಪ್ಪ ಹಾಸ್ಪಿಟಲ್ ಅವರು ಇದೊಂದು ಯಾವೆ ಹೆಲ್ತ್ ಕ್ಯಾಂಪ್ ಮಾಡ್ಬೇಕಂದ್ರು ದೇವ್ರಿಗೆ ಯಾವುದೇ ಒಂದು ಇದಿಲ್ದ ನಾವು ಬರ್ತೀವಿ ಮಾಡ್ತೀವಿ ರೈತರು ಸಾರ್ವಜನಿಕರು ಬಡವರು ಎಲ್ಲರೂ ಚೆನ್ನಾಗಿರ್ಲಿ ಅಂತೇಳಿ ಅವರು ಕೈ ಜೋಡಿಸಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಿಜವಾಗ್ಲು ನಮ್ಮ ಮುಳಬಾಲ್ ತಾಲೂಕಿನ ಒಂದು ಆರ್ ಎಲ್ ಜಾವಪ್ಪ ಆಸ್ಪತ್ರೆ ಬಗ್ಗೆ ನಾವೆಲ್ಲರೂ ಸರಿ ಅಭಿನಂದನೆಗಳು ಹೇಳ್ಬೇಕಾಗುತ್ತೆ ಇವತ್ತು ನೋಡು ಅವ್ರ ಸಿಬ್ಬಂದಿ ಒಂದು ಸುಮಾರು ಹದಿನೈದು ಒಂದು ಡಾಕ್ಟರ್ ಬಂದಿದ್ದಾರೆ ಯಾಕಂದ್ರೆ ಒಳ್ಳೆ ಒಂದು ಮೆಸೇಜ್ ಹೋಗ್ತಾ ಇದೆ ತಾಲೂಕಲ್ಲಿ ಒಳ್ಳೆ ಒಂದು ಮಾಡ್ತಾ ಇದೆ ಶಿಬಿರವನ್ನು ಇದಕ್ಕೆ ಎಲ್ರೂ ಜಯಗೂಡಿಸಿ ನೀವೆಲ್ರೂ ಬಂದು ಎಲ್ಲರೂ ತಪ್ಪದೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಆರೋಗ್ಯ ಇರ್ತೀವಿ ನಾವೆಲ್ಲ ಎಲ್ರೂ ಆರೋಗ್ಯ ಅದೇ ಭಾಗ್ಯ ಅಂತ ಹೇಳಿ ಇವತ್ತು ನಮ್ಮನ್ನು ಕರೆಸಿ ಒಂದು ಮಾತು ಮಾತಾಡಕ್ಕೆ ಅವಕಾಶ ಇತ್ತು ಎಲ್ಲ ನಮ್ಮ ಗಣ್ಯರ ಮುಂದೆ ನಮ್ಮ ಸಾರ್ವಜನಿಕ ರೈತರ ಮುಂದೆ ಇವತ್ತೊಂದು ಒಳ್ಳೇದಾಯ್ತು ಎಲ್ರೂ ಚೆಕ್ ಮಾಡಿಸ್ಕೊಂಡು ನಮ್ಗೆ ಯಾವ್ದೇ ಪ್ರಾಬ್ಲಮ್ ಆಗಲ್ಲ ಡಾಕ್ಟರ್ ತಿಳಿಸ್ಕೊಡ್ತಾರೆ ಅದಕ್ಕೆ ನೀವೊಂದು ಕೈ ಜೋಡಿಸಿ ಎಲ್ಲಾ ಗ್ರಾಮಸ್ಥರು ಎಲ್ರಿಗೂ ನೀವು ಫೋನ್ ಮಾಡಿ ಕರೆಸಿ ಒಂದು ಮಧ್ಯಾಹ್ನ ಹೋಗಿ ಇರುತ್ತೆ ಈ ಒಂದು ತಪಾಸಣೆ ಮಾಡಿದಾಗ ನಮ್ಗೆ ಯಾವ್ದೇ ಒಂದು ಪ್ರಾಬ್ಲಮ್ ಆಗಲ್ಲ ಆರೋಗ್ಯ ಇರ್ತೀವಿ ಅಂತ ಹೇಳಿ ಇದಕ್ಕೆ ನಮ್ಮ ಶಶಿ ಅವರು ಕೂಡ ಸಹ ಹೆಚ್ಚಿನ ರೀತಿಯಲ್ಲಿ ಯಾವ್ದೇ ಹೆಲ್ತ್ ಕ್ಯಾಂಪ್ ಅನ್ನು ಮಾಡಬಹುದನ್ನು ಭಾರತ ಕೃಷ್ಣಮೂರ್ತಿ ಅಧ್ಯಕ್ಷರು ಅವರು ಕೂಡ ಸಹ ಬಂದು ಇವತ್ತು ಬರಬೇಕಾಗಿತ್ತು ಬರಲಿಲ್ಲ ಎಲ್ಲ ನಾನು ಜೊತೆ ಕೈ ಜೋಡಿಸಿ ಒಳ್ಳೆ ಒಳ್ಳೆ ಕ್ಯಾಂಪ್ ಗಳನ್ನು ಮಾಡ್ತಾ ಇದೀವಿ ಮುಂದಿನ ಇದರಲ್ಲಿ ಒಂದು ಏಕವಾದ ಎಲ್ಲ ಎಲ್ಲ ಒಂದು ಪ್ರೋಗ್ರಾಮ್ ಇದು ಮಾಡ್ಸೋಣ ಇಲ್ಲಿನ ಕಣ್ಣಿನ ಒಂದು ತಪಾಸಣೆ ಕೂಡ ಮಾಡ್ತಾರೆ ಅದಕ್ಕೆ ಒಂದು ಅದು ಪೆಕ್ಸ್ ಗ್ಲಾಸ್ ಇರುತ್ತೆ ಅದು ಕೂಡ ಉಚಿತ ಕೊಡುವಂತ ಒಂದು ಇದ್ ಮಾಡ್ತೀವಿ ಎಲ್ರೂ ಚೆಕ್ ಮಾಡಿಸ್ಕೊಬೇಕಂತ ಹೇಳ್ಬೇಕು ಎಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕನ್ನಡ